ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿವಾಹ ಆಗುತ್ತಿರುವಂತಹ ಪುರುಷ ಸ್ತ್ರೀಯರು ಮತ್ತು ಕುಟುಂಬಗಳು ತಿಳಿದುಕೊಳ್ಳಬೇಕಾದಂತಹ ಕೆಲವು ವಿಷಯಗಳನ್ನು ತಿಳಿಸ್ತಾ ಇದ್ದೇನೆ. ಆಧುನಿಕವಾದಂತಹ ಜಗತ್ತಿನಲ್ಲಿ ಬೇರೆ ಬೇರೆ ಆದಂತಹ ಸಮಸ್ಯೆಗಳನ್ನು ನೀವು ನೋಡ್ತಾ ಇರಬಹುದು. ಅಂದರೆ ಹಿಂದಿನ ಕಾಲದಲ್ಲಿ ವಿವಾಹ ಜೀವನದಲ್ಲಿ ಬರುತ್ತಿದ್ದಂತಹ ಸಮಸ್ಯೆಗಳಿಗೂ ಈಗಿನ ಕಾಲದಲ್ಲಿ ಬರುತ್ತಿರುವಂತಹ ಸಮಸ್ಯೆಗಳಿಗೂ ಇಲ್ಲಿ ವ್ಯತ್ಯಾಸ ಇದೆ. ಆದರೆ ಜೀವನವನ್ನು ಮಾಡುವುದಕ್ಕೆ ಮೂಲವಾಗಿರುವಂತಹ ವಿಷಯಗಳನ್ನು ಯಾರು ಮರೆಯಬಾರದು. ಮುಖ್ಯವಾಗಿ ವಿವಾಹ ಆಗ್ತಾ ಇರುವಂತಹ ನೀವು ಯಾವೆಲ್ಲ ವಿಷಯಗಳಲ್ಲಿ ಎಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕು. ಮೊದಲನೇ ವಿವಾಹ ಆಗ್ತಾ ಇರುವವರು ಆದರೂ ಆಗಬಹುದು, ಅಥವಾ ಎರಡನೇ ವಿವಾಹ ಆಗ್ತಾ ಇರುವಂಥವರು ಆದರೂ ಆಗಬಹುದು. ಈ ವಿವಾಹ ಜೀವನಕ್ಕೆ ನೀವು ಅಂದರೆ ಮುಂದಾಗುವ ಮೊದಲೇ ಕೆಲವು ವಿಷಯಗಳನ್ನು ನೀವು ತಿಳಿದುಕೊಳ್ಬೇಕಾಗಿದೆ.
ವಿವಾಹ ಜೀವನವನ್ನು ಬಯಸುತ್ತಿರುವಂತಹ ನಿಮಗೆ ಆಗಬೇಕಾದಂತಹ ಶುಭ ಕಾರ್ಯಗಳಿಗೆ ಶುಭಸ್ಯ ಶೀಘ್ರಂ ಅನ್ನೋದನ್ನು ತಿಳಿಸುತ್ತಾ, ನಿಮ್ಮ ಜೀವನವು ನಿತ್ಯ ನೂತನವಾಗಿ, ಸಂಭ್ರಮಕರವಾಗಿ, ನಿತ್ಯ ಉತ್ಸಾಹದಿಂದ ನಿರ್ಮಾಣ ಆಗಬೇಕಾದ್ರೆ ಸೃಷ್ಟಿಯ ಮೂಲವನ್ನು ನೀವು ತಿಳಿದುಕೊಳ್ಬೇಕು. ಸೃಷ್ಟಿಯು ಪ್ರಕೃತಿ ಮತ್ತು ಪುರುಷ ತತ್ವದಿಂದ ಆಗಿದೆ. ಈ ತತ್ವದಿಂದ ಆದಂತಹ ಈ ಸೃಷ್ಟಿಯೊಳಗೆ ಪರಸ್ಪರ ಈ ತತ್ವಗಳು ಆಕರ್ಷಿಸುತ್ತದೆ. ವಿಶ್ವಶಕ್ತಿಯ ಸಹಜವಾದಂಥ ಕ್ರಿಯೆಯೂ ಆಗಿದೆ. ನೀವು ನಿರ್ಧರಿಸಿಕೊಂಡು ಜನ್ಮವನ್ನು ಪಡೆದುಕೊಳ್ತೀರಾ ಅಂದರೆ ನೀವು ಜನ್ಮಿಸುವಾಗಲೇ ನಿಮ್ಮ ಜೀವನ ಯಾರೊಂದಿಗೆ ಆಗಬೇಕು, ಯಾರನ್ನ ಸೇರಬೇಕು ಅನ್ನುವಂತಹ ಆಲೋಚನೆಗಳಿಂದಲೇ ನೀವು ನಿರ್ಧರಿಸಿ ಕರ್ಮಾನುಸಾರವಾಗಿ ನೀವು ಇಲ್ಲಿ ಜನ್ಮವನ್ನು ಪಡೆದುಕೊಳ್ತೀರಾ. ಮೇಡ್ ಫಾರ್ ಈಚ್ ಅದರ್ ಅನ್ನುವಂತಹ ಈ ಒಂದು ವಾಕ್ಯವು ತಿಳಿಸಲ್ಪಟ್ಟಿರುವುದು ಇದರ ಒಂದು ಕಾರಣದಿಂದಲೇ. ಅಂದರೆ ಪರಸ್ಪರ ಮಾಡಲ್ಪಟ್ಟಿರುವುದು, ನಿರ್ಧರಿಸಲ್ಪಟ್ಟಿರುವುದು ಜನ್ಮಕ್ಕೂ ಮೊದಲೇ ಆಗಿದೆ.
ಇಲ್ಲಿ ಈ ರೀತಿ ರಚನೆಯಾದಂತಹ ನಿಮ್ಮ ಜೀವನದ ಮಾರ್ಗದಲ್ಲಿ ಯಾರನ್ನ ಯಾವಾಗ ಭೇಟಿಯಾಗಬೇಕು, ಯಾವಾಗ ಸೇರಬೇಕು, ಯಾವಾಗ ವಿವಾಹ ಆಗಬೇಕು ಅನ್ನುವುದು ಕಾಲಚಕ್ರವು ನಿರ್ಧರಿಸುತ್ತದೆ ಮತ್ತು ಆ ಕಾಲ ಬಂದಾಗ ಅದು ನಡೆದೇ ನಡೆಯುತ್ತದೆ ಮತ್ತು ಈ ಪಾಲನೆಯು ಭಗವಂತನಿಂದ ಆಗುತ್ತಿದೆ.
ಮನುಷ್ಯನ ಭವಿಷ್ಯವನ್ನು ತಿಳಿಸುವಂತಹ ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ನೀವು ನಿಮ್ಮ ವಿವಾಹ ಜೀವನ ಮತ್ತು ನಿಮ್ಮ ವಿವಾಹ ಹೇಗೆ ನಡೆಯುತ್ತೆ ಮತ್ತು ಯಾರೊಂದಿಗೆ ನಡೆಯುತ್ತೆ, ಎಂತಹ ವಿವಾಹ ಆಗುತ್ತೆ ಅನ್ನೋದನ್ನು ಮೊದಲೇ ತಿಳಿಬಹುದು. ಅಂದರೆ ಯಾರು ಪ್ರೇಮ ವಿವಾಹ ಆಗ್ತಾರೆ ಅಥವಾ ಯಾರು ಆ ಕುಟುಂಬದವರೆಲ್ಲ ನೋಡಿ ಮಾಡುವಂತಹ ಅರೇಂಜ್ ಮ್ಯಾರೇಜ್ ಆಗ್ತಾರೆ. ಅಂದರೆ ಈ ವಿವಾಹದಲ್ಲಿ ಬಹಳಷ್ಟು ವಿಷಯಗಳನ್ನು ನೀವು ಅರ್ಥ ಮಾಡ್ಕೋಬೇಕು. ಆಗುವಂತಹ ವಿವಾಹ ಎಲ್ಲವೂ ಇಲ್ಲಿ ಸಕ್ಸಸ್ ಆಗಲ್ಲ. ಹಾಗಾಗಿ ವಿವಾಹಕ್ಕೂ ಮೊದಲು ನೀವು ತಿಳಿದುಕೊಳ್ಬೇಕು, ವಿವಾಹ ಜೀವನದಲ್ಲಿ ನೀವು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗ್ತೀರಾ. ಅಂದರೆ ನಿಮ್ಮ ಜೀವನದಲ್ಲಿ ಬರಬಹುದಾದಂತಹ ದೋಷಗಳನ್ನು ನಿಮ್ಮ ಜನ್ಮ ಆಧಾರಿತವಾಗಿ, ಗ್ರಹಗಳ ಒಂದು ಆಧಾರಿತವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮೊದಲೇ ತಿಳಿಯಬಹುದು. ಅಂದರೆ ನಿಮಗೆ ಎರಡನೇ ವಿವಾಹ ಯೋಗ ಇದೆಯೇ, ವಿಚ್ಛೇದನ ಯೋಗ ಇದೆಯೇ, ಅಥವಾ ವಿರಸ ವ್ಯಾಜ್ಯಗಳಿಂದ ನಿಮ್ಮ ಜೀವನ ಕೂಡಿರುತ್ತಾ, ಅಥವಾ ನಿಮಗೆ ವೈದವ್ಯ ಯೋಗ ಇದೆಯಾ, ಅಥವಾ ನಿಮಗೆ ವಿದುರಾ ಯೋಗ ಇದೆಯಾ. ಇಲ್ಲಿ ಸ್ತ್ರೀಯರಿಗೆ ವೈದವ್ಯ ಯೋಗ, ಪತಿಯನ್ನು ಕಳೆದುಕೊಳ್ಳುವ ಯೋಗ, ಪುರುಷರಿಗೆ ಪತ್ನಿಯನ್ನು ಕಳೆದುಕೊಳ್ಳುವಂತಹ ವಿದುರಾ ಯೋಗ ಇದೆಯೇ, ಅಥವಾ ನೋಡಿ ಒಂದೇ ವಿವಾಹ ಆಗುವಂತಹ ನಿಮಗೆ ಬಹುಕಳತ್ರ ಯೋಗ ಇದೆಯಾ. ಅಂದರೆ ಇಲ್ಲಿ ಎರಡನೇ ವಿವಾಹ ಏರ್ಪಾಡಾಗುತ್ತೆ, ಹಾಗಂತ ಮೂರನೇ ವಿವಾಹವು ನಿಮಗೆ ಇರಬ ಇರಬಾರದು ಅನ್ನುವುದು ಇಲ್ಲ. ಏಕೆಂದರೆ ಅವರವರ ಜನ್ಮ ಜಾತಕದಲ್ಲಿ ಗ್ರಹಗಳು ಅಂತ ಫಲವನ್ನು ಇವತ್ತಿನ ಆಧುನಿಕ ಕಾಲದಲ್ಲಿ ನೀಡ್ತಾ ಇದೆ. ಹಾಗೆಯೇ ಬಹುತೇಕ ಸಂಬಂಧಗಳು ಕಡಿಮೆ ಅವಧಿಯಲ್ಲಿ ಮುಗಿತಾ ಇದೆ. ಹಾಗಾಗಿ ಇವೆಲ್ಲವನ್ನ ನೀವು ತಿಳಿದುಕೊಳ್ಬೇಕಾಗಿದೆ. ಮತ್ತು ಮುಖ್ಯವಾಗಿ ಇದಕ್ಕಿರುವಂತಹ ಕಾರಣಗಳು ಏನು? ಗ್ರಹಗಳಲ್ಲಿ ದೋಷಗಳನ್ನು ಮುಖ್ಯವಾಗಿ ಕುಜಗ್ರಹ, ಶನಿಗ್ರಹ, ರಾಹುಕೇತು ಗ್ರಹಗಳು ಮತ್ತು ಸೂರ್ಯಗ್ರಹ, ಯಾವುದೇ ಒಂದು ಗ್ರಹವಾದರೂ ವಿವಾಹ ಜೀವನಕ್ಕೆ ಆ ಗ್ರಹಗಳದ್ದೇ ಆದಂತಹ ಸಂಬಂಧ ದೋಷಯುಕ್ತವಾಗಿ ಬಂದಾಗ ಮತ್ತು ಯಾವ ಯಾವ ಸ್ಥಾನಗಳಲ್ಲಿ ದೋಷ ಉಂಟಾಗುತ್ತೆ ಅನ್ನೋದನ್ನು ಮತ್ತು ಯಾವ ವಿಷಯಕ್ಕೆ ಆಗುತ್ತೆ ಅನ್ನೋದನ್ನು ಜ್ಯೋತಿಷ್ಯ ಶಾಸ್ತ್ರ ತಿಳಿಸುತ್ತೆ. ಉದಾಹರಣೆ, ನಿಮ್ಮ ಶಯನ ಸುಖ ಅಂದರೆ ನಿಮ್ಮ ಬೆಡ್ರೂಮ್ ಕಂಫರ್ಟ್ ಹೇಗಿರುತ್ತೆ, ನಿಮಗೆ ಆ ಶಯನ ಸುಖ ಅನುಭವಿಸುವಂತಹ ಯೋಗ ಇದೆಯೇ ಇದನ್ನು ತಿಳಿಸುತ್ತೆ. ಅಥವಾ ನಿಮ್ಮ ವ್ಯಕ್ತಿತ್ವದಲ್ಲಿ ದೋಷಗಳಿಂದಾಗಿ ನಿತ್ಯವೂ ನಿಮ್ಮ ಜೀವನ ಜಗಳದಿಂದ ಕೂಡಿರ್ ಕೂಡಿರ್ತೀರಾ, ಇದು ಈ ವಿಷಯವನ್ನು ಇಲ್ಲಿ ತಿಳಿಬಹುದು. ಅಂದರೆ ಬಹಳಷ್ಟು ವಿಷಯಗಳನ್ನು ನಿಮ್ಮ ಜನ್ಮ ಜಾತಕದಲ್ಲೇ ನಾವು ತಿಳಿಯೋದ್ರಿಂದ ಮುಖ್ಯವಾಗಿ ಇಲ್ಲಿ ರಾಹುಗ್ರಹ ದೋಷ ವೈದವ್ಯ ಯೋಗವನ್ನು ತಂದುಕೊಡುತ್ತೆ, ವಿಚ್ಛೇದನ ಯೋಗವನ್ನು ತಂದುಕೊಡುತ್ತೆ. ಅದೇ ರೀತಿ ಕುಜದೋಷವಿದ್ದಾಗಲೂ ಇಲ್ಲಿ ವೈದವ್ಯ ಯೋಗ, ವಿದುರ ಯೋಗಗಳು ಅಥವಾ ವಿಚ್ಛೇದನ ಯೋಗಗಳು ಉಂಟಾಗುತ್ತೆ. ಇಂಥ ಒಂದು ವಿಷಯಗಳನ್ನು ಅಥವಾ ತಡ ವಿವಾಹ ಆಗುತ್ತಾ, ಮೂವತ್ತೈದು ವರ್ಷ ಆದರೂ ವಿವಾಹ ಆಗ್ತಾ ಇಲ್ಲ, ನಲವತ್ತು ವರ್ಷವಾದರೂ ವಿವಾಹ ಆಗ್ತಾ ಇಲ್ಲ, ನಲವತ್ತೈದು ಐವತ್ತು ಆಗ್ತಾ ಇದ್ದರೂ ನಲವತ್ತೊಂಬತ್ತು ವರ್ಷ ಐವತ್ತು ವರ್ಷ ಆದವರು ನನ್ನಲ್ಲಿ ವಿವಾಹ ಆಗಿಲ್ಲ, ಆಗಬಹುದಾ ಅಂತ ಕೇಳ್ತಾರೆ. ನೋಡಿ, ಇದಕ್ಕೆಲ್ಲ ಇರುವಂತಹ ಮುಖ್ಯ ವಿಷಯಗಳನ್ನು ನಿಮ್ಮ ಜನ್ಮಜಾತಕದಿಂದ ತಿಳಿಬಹುದು. ಹಾಗೆ ಆಧುನಿಕವಾದಂತಹ ಈ ಕಾಲದಲ್ಲಿ ನಿಮ್ಮ ವಿವಾಹವು ಅಪವಾದದಿಂದ ಅಥವಾ ಕಲಹದಿಂದ ಕೂಡಿರುತ್ತಾ. ನೋಡಿ, ಯಾವುದೇ ಒಂದು ಅಪವಾದದಿಂದ ವಿವಾಹ ನಡೆಯುವಾಗ ಅಲ್ಲಿ ಅನೇಕರ ಶಾಪವು ಉಂಟಾಗುತ್ತೆ. ಹಾಗಾಗಿ ಅಪ ಅಪವಾದ ಅಂದರೆ ನಿಮ್ಮ ಒಂದು ಕುಟುಂಬದವರ ಬಂಧುಗಳ ಇಚ್ಛೆಗೆ ವಿರುದ್ಧವಾಗಿ ವಿವಾಹ ಜೀವನಕ್ಕೆ ನೀವು ಒಳಪಡುವ ಮೊದಲು ನೀವು ಎಲ್ಲ ವಿಷಯಗಳನ್ನು ಸರಿಯಾಗಿ ತಿಳಿದುಕೊಳ್ಬೇಕಾಗಿದೆ.
ಅನ್ಯ ಧರ್ಮದ ವಿವಾಹದ ಬಗ್ಗೆ ಜ್ಯೋತಿಷ್ಯಶಾಸ್ತ್ರವು ಮೊದಲೇ ತಿಳಿಸುತ್ತದೆ. ಅನ್ಯ ಧರ್ಮದ ವಿವಾಹವನ್ನು ಮಾಡಿಕೊಳ್ಳುವಂತಹ ಪುರುಷ ಸ್ತ್ರೀ ನಿಮ್ಮ ಭವಿಷ್ಯದ ಬಗ್ಗೆ ಸರಿಯಾದಂತಹ ಆಲೋಚನೆಗಳನ್ನು ಮಾಡಬೇಕಾಗಿದೆ. ಆರಂಭದಲ್ಲಿ ಈ ಸಂಬಂಧವು ಸುಂದರವಾಗಿ ಕಂಡರೂ ಆ ನಂತರದಲ್ಲಿ ವಿವಾಹದ ನಂತರ ಬರಬಹುದಾದಂತಹ ಸಮಸ್ಯೆಗಳಲ್ಲಿ ಮುಖ್ಯವಾಗಿ ಸಂಬಂಧದಲ್ಲಿ ಸಮಸ್ಯೆ ಉತ್ಪತ್ತಿಯಾಗುತ್ತೆ. ಸಂಬಂಧಗಳಲ್ಲಿ, ಮಿತ್ರರು ಬಂಧುಗಳಲ್ಲಿ ನಿಮಗೆ ಸಮಸ್ಯೆಗಳು ಉತ್ಪತ್ತಿಯಾಗುತ್ತೆ. ಮತ್ತು ನಿಮ್ಮ ಆಚಾರ ವಿಚಾರಗಳಲ್ಲಿ, ವಸ್ತ್ರಗಳಲ್ಲಿ, ಆಹಾರ ಪದ್ಧತಿಯಲ್ಲಿಯೂ ನಿಮಗೆ ಸಮಸ್ಯೆಗಳು ಉತ್ಪತ್ತಿಯಾಗುತ್ತೆ. ಈ ಒಂದು ಎಲ್ಲ ಕಾರಣಗಳಿಂದ ದೀರ್ಘಕಾಲದ ಆನಂದದ ಬದುಕನ್ನು ನಿರ್ಮಾಣವನ್ನು ಮಾಡಿಕೊಳ್ಳಲು ಸಾಧ್ಯವಾಗದೇ ಇರಬಹುದು. ಹಾಗಾಗಿ ನಿಮ್ಮ ಆನಂದದ ಜೀವನದ ನಿರ್ಮಾಣಕ್ಕಾಗಿ ನೀವು ಸರಿಯಾದಂತಹ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗಿದೆ.
ಆಧುನಿಕವಾದಂತಹ ಈ ಕಾಲದಲ್ಲಿ ಲಿವ್ ಇನ್ ರಿಲೇಶನ್ಶಿಪ್ ಅನ್ನುವಂತಹ ಸಂಬಂಧವನ್ನು ನಾವು ನೋಡ್ತಾ ಇದ್ದೇವೆ. ಈ ಸಂಬಂಧವು ಸಂಸ್ಕಾರದ ಒಳಗಿರುವಂತಹ ಸಂಬಂಧ ಅಲ್ಲ, ಇದು ಸಂಸ್ಕಾರದ ಹೊರಗಡೆ ಇರುವಂತಹ ಒಂದು ಸಂಬಂಧವೂ ಆಗಿದೆ. ಈ ಒಂದು ಸಂಬಂಧಕ್ಕೆ ಹೆಚ್ಚಿನ ಮಾನ್ಯತೆಯನ್ನು ಜನರು ಕೊಡಬಾರದು. ಏಕೆಂದರೆ ಈ ಸಂಬಂಧಕ್ಕೆ ಯಾವುದೇ ಭದ್ರತೆಯೂ ಇಲ್ಲ, ಯಾವುದೇ ಆಧಾರವೂ ಇಲ್ಲ. ಈ ಸಂಬಂಧ ಯಾವಾಗ ಬೇಕಾದರೂ ಮುರಿದು ಬೀಳುವಂತಹ ಸಾಧ್ಯತೆಯೇ ಹೆಚ್ಚು ಇರುತ್ತೆ. ಇಲ್ಲಿ ಸ್ತ್ರೀಯು ಅನೇಕ ರೀತಿಯಾದಂತಹ ಸಮಸ್ಯೆಗೆ ಸಿಗುವಂತಹ ಸಾಧ್ಯತೆಯು ಇಲ್ಲಿರುತ್ತೆ ಮತ್ತು ಪರಸ್ಪರ ಇಬ್ಬರು ಗೌರವವನ್ನು ಕಳೆದುಕೊಳ್ತಾರೆ. ಇಲ್ಲಿ ಅನೇಕ ರೀತಿಯಂಥ ಸಮಸ್ಯೆಗಳು ಆ ಒಂದು ಪುರುಷನಾಗಬಹುದು, ಸ್ತ್ರೀಗಾಗಬಹುದು ಉತ್ಪತ್ತಿ ಮಾಡುತ್ತವೆ ಮತ್ತು ಸಮಾಜದಲ್ಲಿ ಜೀವನ ಮಾಡಬಹುದಾದಂತಹ ಉತ್ಸಾಹವನ್ನು ಅವರು ಕಳೆದುಕೊಳ್ತಾರೆ. ಇಂಥ ಪುರುಷ, ಇಂಥ ಸ್ತ್ರೀಯು ಮುಂದೆ ವಿವಾಹ ಆದರೂ ಅವರ ಜೀವನದಲ್ಲಿ ಉತ್ಸಾಹದ ಕೊರತೆ ಇರುತ್ತೆ. ಸುಂದರವಾದಂತಹ ಜೀವನ ಇವರಿಗೆ ನಿರ್ಮಾಣ ಆಗೋದಿಲ್ಲ. ಹಾಗಾಗಿ ಇಂಥ ಸಂಬಂಧವು ಆಧಾರವಿಲ್ಲದಂತಹ ಸಂಬಂಧ ಆಗಿದೆ. ಭಾರತದ ಕಾನೂನು ಏನೇ ಹೇಳಿದರೂ ಜನರು ಇಂಥ ಸಂಬಂಧವನ್ನು ಪ್ರೋತ್ಸಾಹ ಮಾಡಬಾರದು ಅನ್ನೋದು ನನ್ನ ಸಲಹೆ ಆಗಿದೆ.
ಹಾಗೆಯೇ ಈಗಿನ ಕಾಲದಲ್ಲಿ ಪುರುಷ ಮತ್ತು ಸ್ತ್ರೀಯರು ಯಾವ ಗುಣ ಸ್ವಭಾವಗಳನ್ನು, ಹವ್ಯಾಸಗಳನ್ನು ಹೊಂದಿದ್ದಾರೆ ಅನ್ನೋದು ಬಹಳ ಮುಖ್ಯ. ಏಕೆಂದರೆ ನಡತೆ ದೋಷಗಳು ಬಹುತೇಕ ಜನರಲ್ಲಿ ನಾವು ಕಾಣ್ತಾ ಇದ್ದೇವೆ. ಈ ನಡತೆ ದೋಷಗಳು ಇದ್ದಾಗ ಏನಾಗುತ್ತೆ, ಅವರು ಕುಟುಂಬಗಳಿಗೆ ಇನ್ನೊಬ್ಬರೊಂದಿಗೆ ಹೊಂದಿಕೊಳ್ಳುವುದಿಲ್ಲ. ಅಂದರೆ ಪತಿಗೆ ಹೊಡೆಯುತ್ತಾರೆ, ಅತ್ತೆ ಮಾವನವರಿಗೆ ಹೊಡೆಯುತ್ತಾರೆ. ಇಂತಹ ಒಂದು ಸ್ತ್ರೀಯರು ಇದ್ದಾರೆ, ಪುರುಷರು ಇದ್ದಾರೆ.
ನಡತೆಯನ್ನು ತಿಳಿಯುವ, ತಪ್ಪು ಮೋಸವನ್ನು ತಿಳಿಯುವಂತಹ ಕನಿಷ್ಠವಾದಂತಹ ಪ್ರಜ್ಞೆಯು ನಿಮಗಿರಬೇಕಾಗತ್ತೆ. ಸರಳತೆಯನ್ನು ಮೀರಿದಂತಹ ತೋರಿಕೆಯು ಒಳ್ಳೆಯದಲ್ಲ, ಮಿತಿಮೀರಿದ ಅಲಂಕಾರವು ಒಳ್ಳೆಯದಲ್ಲ. ಇಂದಿನ ಕಾಲದಲ್ಲಿ ಎಕ್ಸ್ಪೋಸ್ ಹೆಚ್ಚಾಗ್ತಾ ಇದೆ. ತೆರೆದಿಟ್ಟು ನಗ್ನರಾಗುವವರನ್ನು ನಾವು ನೋಡ್ತಾ ಇದ್ದೇವೆ. ಇಂಥವರಿಗೆ ಪ್ರದರ್ಶನವಾದಿಗಳು ಎನ್ನಲಾಗುತ್ತೆ. ಮನಃಶಾಸ್ತ್ರಜ್ಞರ ಪ್ರಕಾರವಾಗಿ ಇಂಥವರಿಗೆ ಇದೊಂದು ರೀತಿಯ ವ್ಯಾಧಿಯೂ ಆಗಿದೆ. ಅದೇ ರೀತಿ ನಗ್ನರಾಗುವವರನ್ನು, ಪ್ರದರ್ಶನ ಮಾಡುವವರನ್ನು ನೋಡ ಬಯಸುವವರು, ಇಚ್ಛಿಸುವವರು ಇವರಿಗೂ ಒಂದು ರೀತಿಯ ಮನೋವ್ಯಾಧಿಯೇ ಆಗಿದೆ ಅನ್ನೋದನ್ನು ಮನಃಶಾಸ್ತ್ರಜ್ಞರ ಪ್ರಕಾರದ ಅಧ್ಯಯನದಲ್ಲಿ ತಿಳಿದು ಬಂದಿದೆ. ಹಣಕ್ಕಾಗಿ, ಆಸ್ತಿಗಾಗಿ ವಿವಾಹ ಆಗುವವರು ಹಣ ಮುಗಿದ ನಂತರ ಈ ಸಂಬಂಧವನ್ನು ಮುರಿದುಕೊಳ್ತಾರೆ. ಜೀವನವನ್ನು ಆಯ್ಕೆ ಮಾಡಿಕೊಳ್ಳುವಾಗ ನಡತೆಯನ್ನು ನೀವು ಸರಿಯಾದ ರೀತಿಯಲ್ಲಿ ತಿಳಿದುಕೊಳ್ಳಬೇಕಾಗಿದೆ.
ಇಂಥವರಿಂದ ಸುಂದರವಾದಂತಹ ಜೀವನ ಏರ್ಪಾಡಾಗುವುದಕ್ಕೆ ಸಾಧ್ಯವಿಲ್ಲ. ಅದ್ಧೂರಿಯಾಗಿ ವೈಭವದಿಂದ ತೋರಿಕೆಗಾಗಿ ವಿವಾಹ ನಡೆಯುವುದನ್ನು ನಾವು ನೋಡ್ತಾ ಇದ್ದೇವೆ. ಅಂಥ ಸಂಬಂಧಗಳು ಶೀಘ್ರವಾಗಿ ಕೊನೆಗೊಳ್ತಾ ಇದೆ. ದೀರ್ಘಕಾಲದ ಜೀವನವು ನಿರ್ಮಾಣ ಆಗ್ತಾ ಇಲ್ಲ. ಸಾಲವನ್ನು ಮಾಡಿ ಅದ್ಧೂರಿಯಾಗಿ ವಿವಾಹ ಆಗಿ ವಿಚ್ಛೇದನವನ್ನು ಮಾಡಿಕೊಂಡು ಜೀವನವೆಲ್ಲ ಸಾಲವನ್ನು ತೀರಿಸುವವರನ್ನು ನಾವು ನೋಡ್ತಾ ಇದ್ದೇವೆ. ಈ ರೀತಿ ಅದ್ಧೂರಿಯಾಗಿ ವಿವಾಹ ಆದರೆ ಸಾಲದು, ನೀವು ನಿಮ್ಮ ಜೀವನವನ್ನು ಸುಂದರವಾಗಿ ಮಾಡಿಕೊಳ್ಬೇಕಾಗಿದೆ. ನಿಮ್ಮ ಸಂಬಂಧಗಳು ಪ್ರಾಮಾಣಿಕವಾಗಿ ಏರ್ಪಾಡು ಆಗಬೇಕಾಗಿದೆ. Live a life without drama ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೀನಿ. ನಿಮ್ಮ ಸಂಬಂಧಗಳಿಗೆ ಕುರೂಪವಾದಂತಹ ಆಕಾರವನ್ನು ನೀವು ನೀಡಬೇಡಿ. ನೀವು ರಿಯಾಲಿಟಿಯಿಂದ ನಿಮ್ಮ ಜೀವನವನ್ನು ಪ್ರಾಮಾಣಿಕವಾಗಿ ಮಾಡುವಂತೆ ನೀವು ನಿರ್ಮಾಣವನ್ನು ಮಾಡಿಕೊಳ್ಬೇಕಾಗಿದೆ. ಅಂತಿಮವಾಗಿ ನೀವು ತಿಳಿಬೇಕು, ನೀವು ಪ್ರಕೃತಿ ಮತ್ತು ಪುರುಷ ಈ ಒಂದು ಡಿವೈನಿಟಿ ಒಳಗಡೆ, ವಿಶ್ವಶಕ್ತಿಯೊಳಗಡೆ ನೀವಿದ್ದೀರಿ ಮತ್ತು ಆಧ್ಯಾತ್ಮಿಕವಾದಂತಹ ತಳಹದಿಯ ಮೇಲೆ ನಿಮ್ಮ ಜೀವನವು ನಿರ್ಮಾಣ ಆದರೆ ಅತ್ಯಂತ ಸುಂದರತೆಯಿಂದ ಕೂಡಿರುತ್ತದೆ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ.
ಅದಲ್ಲದೆ ಇವರ ನಡತೆ ಅಂದರೆ ಇಲ್ಲಿ ವಿವಾಹ ಆದ ನಂತರ ಅನೇಕ ಪುರುಷರೊಂದಿಗೆ ಸಂಬಂಧಗಳನ್ನು ಹೊಂದುವಂತಹ ವ್ಯಭಿಚಾರ ಯೋಗವನ್ನು ಇವರು ಹೊಂದಿರ್ತಾರೆ. ಕೆಲವು ಸ್ತ್ರೀಯರ ಜಾತಕದಲ್ಲಿ ಅಥವಾ ಪುರುಷನ ಜಾತಕದಲ್ಲಿ ಇಂಥ ಯೋಗಗಳನ್ನು ನಾವು ನೋಡ್ಬೋದು. ಅದೇ ರೀತಿ ಇಲ್ಲಿ ಮರಣ ಅನ್ನುವಂತಹ ವಿಷಯದಲ್ಲಿ ನೋಡಿ, ಯಾರನ್ನೇ ವಿವಾಹ ಆದರೂ ಇಲ್ಲಿ ಪತಿಗೆ ಅಥವಾ ಅಥವಾ ಪತ್ನಿಗೆ ಮರಣ ಹೇಗೆ ಬರುತ್ತೆ ನೋಡಿ. ಮರಣ ಅನ್ನೋದು ಇಲ್ಲಿ ಅಪಾಯ ಅಪಘಾತಗಳಿಂದಲೇ ಆಗಬೇಕು ಅನ್ನೋದು ಇಲ್ಲ. ಅನೈತಿಕವಾದ ಸಂಬಂಧವು ಏರ್ಪಟ್ಟಾಗ ಇಲ್ಲಿ ಪುರುಷನಾದವನು ಪತ್ನಿಯ ಹತ್ಯೆ ಮಾಡಬಹುದು, ಅಥವಾ ಇಲ್ಲಿ ಪತ್ನಿಯೇ ಪರಪುರುಷನ ಒಂದು ಸಂಬಂಧದಲ್ಲಿ ಇದ್ದಾಗ ಪತಿಯ ಹತ್ಯೆಯನ್ನು ಮಾಡಬಹುದು. ಇದಕ್ಕೂ ಮೀರಿದಂತಹ ವಿಷಯಗಳು ಇಂದಿನ ಕಾಲದಲ್ಲಿ ನಡೀತಾ ಇದೆ. ಪತ್ನಿಯನ್ನು ಉಪಯೋಗಿಸಿಕೊಂಡು ವ್ಯಭಿಚಾರವನ್ನು ಮಾಡಿ ಹಣ ಗಳಿಸುವಂತಹ ಕುಟುಂಬಗಳು, ಅಂದರೆ ಪತಿ ಪತ್ನಿಯ ಸಂಬಂಧಗಳು ನಡೀತಾ ಇದೆ. ಇಲ್ಲಿ ಪತ್ನಿಯ ವಿದ್ಯೆಯನ್ನೇ ಬಂಡವಾಳವನ್ನಾಗಿಸಿಕೊಂಡು ಅವರಲ್ಲಿರುವಂತಹ ವಿಷಯಗಳನ್ನು ಬಂಡವಾಳ ಬಂಡವಾಳವನ್ನಾಗಿಸಿಕೊಂಡು ಪುರುಷನಾದವನು ಹಣವನ್ನು ಗಳಿಸ್ತಾ ಇರುವಂಥದ್ದು. ಅಂದರೆ ವ್ಯಭಿಚಾರ ಕಾನೂನು ಬಾಹಿರ ಮಾರ್ಗವಾಗಿ ಈ ರೀತಿ ನಡೆಯುವಂತಹ ಅನೇಕ ವಿಷಯಗಳನ್ನು ಸಮಾಜದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ನೀವು ನೋಡಬಹುದು. ಅದು ಕೆಲವು ಬೆಳಕಿಗೆ ಬರುತ್ತೆ, ಕೆಲವು ಬರೋದಿಲ್ಲ.
ಇಂಥ ಕೆಲವು ವಿಷಯಗಳು ಜ್ಯೋತಿಷಿಗಳ ಬಳಿ ಬರುತ್ತೆ. ಅದು ಉತ್ತಮ ಜ್ಯೋತಿಷಿಯರಿಗೆ ಮಾತ್ರ ಇಂಥ ವಿಷಯಗಳು ಅಂತಿಮವಾಗಿ ಬರುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗೆ ಈಗಿನ ಒಂದು ಕಾಲದಲ್ಲಿ ಈ ಆಧುನಿಕವಾದಂತಹ ಈ ಯುಗದಲ್ಲಿ ಪುರುಷನು ಕುಡುಕನಾಗಿದ್ದರೆ ಸ್ತ್ರೀಯು ಕುಡಿಯುತ್ತಿದ್ದಾಳೆ ಅಂದರೆ ಮದ್ಯಪಾನವನ್ನು ಸೇವನೆ ಮಾಡ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ, ಇಬ್ಬರ ಸಂಸಾರವು ಹಾಳಾಗ್ತಾ ಇದೆ. ಪುರುಷನು ಇಲ್ಲಿ ಇಲ್ಲಿ ಕುಡಿಯೋರು ಅಂದರೆ ಮದ್ಯಪಾನ ಸೇವನೆ ಮಾಡುವವರಾಗಿದ್ದರೆ ಇಲ್ಲಿ ಸ್ತ್ರೀಯು ನಾನು ಕಡಿಮೆ ಇಲ್ಲ, ನಾನು ಸೇವಿಸುತ್ತೇನೆ, ನಾನು ಕುಡಿಯುತ್ತೇನೆ ಅಂದರೆ ಈ ಕೆಲವು ಸಂದರ್ಭದಲ್ಲಿ ಏನಾಗ್ತಾ ಇದೆ ಅಂದರೆ ಎಷ್ಟೇ ವಿದ್ಯಾವಂತರಾಗಿದ್ದರೂ ಅವರಿಗೆ ಸಂಸ್ಕಾರಗಳ ಕೊರತೆ ಇರುತ್ತೆ. ಧಾರ್ಮಿಕವಾದಂತಹ ಆಧ್ಯಾತ್ಮಿಕವಾದಂತಹ ಯಾವುದೇ ವಿಷಯಗಳು ತಿಳಿದಿರುವುದಿಲ್ಲ. ಇಬ್ಬರು ಪತಿ ಪತ್ನಿ ಇಬ್ಬರೂ ಸೇರಿ ಪಾರ್ಟಿಯನ್ನು ಚೆನ್ನಾಗಿ ಮಾಡ್ತಾ ಇರ್ತಾರೆ. ಇಂಥವರ ಜೀವನ ಯಾವಾಗ ಬೇಕಾದರೂ ಎಂಡ್ ಆಗ್ಬೋದು. ಅದೇ ರೀತಿ ಕುಡುಕ ಪತಿಯನ್ನು ಕಟ್ಟಿಕೊಂಡಂತಹ ಸ್ತ್ರೀಗೆ ಬಂ ಅಂದರೆ ಮಕ್ಕಳಾಗದೇ ಇರುವಂಥದ್ದು, ಪುರುಷನಿಗೆ ಬಂಜೆತನ ಬರುವ ಸಾಧ್ಯತೆ ಇರುತ್ತೆ. ಯಾವುದೇ ಒಂದು ವೈವಾಹಿಕ ಜೀವನದಲ್ಲಿ ದಾಂಪತ್ಯ ಸುಖ ಅನ್ನೋದು ಸಿಗದೇ ಇರಬಹುದು. ಹಾಗಾಗಿ ಕುಡು ಕುಡು ಮದ್ ಮದ್ಯಪಾನ ಮಾಡುವಂತಹ ಪುರುಷನನ್ನು ಆಯ್ಕೆ ಮಾಡಿಕೊಳ್ಳುವಂಥ ಮೊ ಮಾಡಿಕೊಳ್ಳುವ ಮೊದಲು ನೀವು ಇದೆಲ್ಲವನ್ನು ಯೋಚಿಸಬೇಕಾಗಿದೆ. ಆ ನಂತರದಲ್ಲಿ ನೀವು ಯೋಚನೆ ಮಾಡಿದ ನಂತರದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗಿದೆ. ಮತ್ತು ವಿದ್ಯಾವಂತ ಸ್ತ್ರೀ ವಿವಾಹವನ್ನು ಮಾಡಿಕೊಳ್ತಾ ಇದ್ದರೆ, ಆದರೆ ಪತಿಯ ಮನೆಯಲ್ಲಿ ಪತಿ ಆದವನಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಸುತ್ತಾರೆ ಅಂತ ಸ್ತ್ರೀಯರನ್ನು ನಾನು ನೋಡಿದ್ದೇನೆ. ಈಗ ತಿಂಡಿ ನಾನು ಮಾಡಿದರೆ ಮಧ್ಯಾಹ್ನಕ್ಕೆ ಅಡುಗೆ ನೀನು ಮಾಡು, ಇದೊಂದು ರೀತಿಯ ಸರಿ ಸಮಾನತೆ ಅಂದುಕೊಳ್ಬೋದು. ಆದರೆ ಸ್ತ್ರೀಯರ ಅವರೆಲ್ಲ ಕೆಲಸ ಕಾರ್ಯಗಳನ್ನು ಗುಡಿಸುವುದರಿಂದ ಹಿಡಿದು ಬಟ್ಟೆ ಒಗೆಯುವುದರಿಂದ ಹಿಡಿದು ಇಂಥ ಕೆಲಸ ಕಾರ್ಯಗಳನ್ನು ಮಾಡಿಸಿಕೊಳ್ಳುವಂತಹ ಸ್ತ್ರೀಯರಿದ್ದಾರೆ. ಮತ್ತು ಪತಿ ಆದವನು ಪತ್ನಿಯ ಸೇವೆಯನ್ನೇ ಮಾಡುತ್ತಾ ಜೀವನವನ್ನು ಕಳೆಯುವಂತಹ ಪತಿ ಪತ್ನಿಯರನ್ನು ನಾನು ನೋಡಿದ್ದೇನೆ. ಅಂದರೆ ಇದು ತಪ್ಪು ಅನ್ನೋದು ನಾನು ಖಂಡಿತ ಇಲ್ಲಿ ಹೇಳ್ತಾ ಇಲ್ಲ. ಆದರೆ ಎಲ್ಲಿ ಯಾರ ಯಾರ ವಿಷಯಕ್ಕೆ ಎಷ್ಟರ ಮಟ್ಟಿಗೆ ದಬ್ಬಾಳಿಕೆ ಅನ್ನೋದು ಇಲ್ಲಿ ಯೋಚಿಸಬೇಕಾಗತ್ತೆ. ಸಮಾನತೆ ಸಮಾನತನೆ ಸಮಾನತೆಯೇ ಅಂದರೆ ಇಲ್ಲಿ ಕೆಲವು ವಿಷಯಗಳಲ್ಲಿ ಹೀಗೆ ಆಗ್ತಾ ಇಲ್ಲ. ಪುರುಷನನ್ನು ತಪ್ಪಾಗಿ ನಡೆಸಿಕೊಳ್ತಾರೆ ಅಥವಾ ಸ್ತ್ರೀಯರನ್ನು ತಪ್ಪಾಗಿ ನಡೆಸಿಕೊಳ್ತಾರೆ. ಇಲ್ಲಿ ಇದರ ಒಂದು ಪ್ರಭಾವವನ್ನು ನಾವು ಯೋಚಿಸುವಾಗ ಐವತ್ತು ಅರವತ್ತು ವರ್ಷಗಳ ಹಿಂದಕ್ಕೆ ನಾವು ಇಲ್ಲಿ ಚಿಂತನೆಯನ್ನು ಮಾಡಿದಾಗ ಆಗ ಬಹುತೇಕ ಸ್ತ್ರೀಯರು ಅವಿದ್ಯಾವಂತರಾಗಿರ್ತಾ ಇದ್ದರು. ಆದರೆ ಅವರ ಮೇಲೆ ಪುರುಷರಾದವರು ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದರು. ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆಯ ವಿಷಯಕ್ಕೆ ನೀವು ಹೋದಾಗ ಇಲ್ಲಿ ಹಿನ್ನೆಲೆ ತಿಳಿದುಕೊಂಡಾಗ, ಆದರೆ ಈಗಿನ ಒಂದು ಕಾಲದಲ್ಲಿ ಅನೇಕ ಸ್ತ್ರೀಯರು ವಿದ್ಯಾವಂತರಾಗಿದ್ದಾರೆ. ಅಂದಿನ ದಬ್ಬಾಳಿಕೆಯ ಕಾರಣದಿಂದಾಗಿ ಇಂದು ಸ್ತ್ರೀಯು ಬಹಳಷ್ಟು ಸಾಮರ್ಥ್ಯ ಇರುವವಳಾಗಿ ಜೀವನವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಪುರುಷರೇ ಆಗಿದ್ದಾರೆ. ಇಲ್ಲಿ ಹಿಂದಿನಿಂದಲೂ ಸ್ತ್ರೀಯರನ್ನು ದಬ್ಬಾಳಿಕೆಯನ್ನು ಮಾಡದೆ ಸಮಾನತೆಯಿಂದ ಗೌರವದಿಂದ ನಮ್ಮ ಶಾಸ್ತ್ರ ಪುರಾಣಗಳಲ್ಲಿ ಏನು ತಿಳಿಸಲಾಗಿದೆ ಅದರಂತೆ ನಡೆಸಿಕೊಂಡು ಬಂದಿದ್ದರೆ ಈ ಒಂದು ಕಾಲದಲ್ಲಿ ಸ್ತ್ರೀ ಇಷ್ಟೊಂದು ಸಾಮರ್ಥ್ಯದಿಂದ ಇಲ್ಲಿ ಪುರುಷನನ್ನು ಈ ರೀತಿ ನಡೆಸಿಕೊಳ್ಳುವಂತಹ ಸಾಧ್ಯತೆ ಕಡಿಮೆ ಇತ್ತು. ಆದರೂ ಕಾಲ ಬದಲಾದಂತೆ ಈ ರೀತಿ ಈಗ ಆಗ್ತಾ ಇದೆ. ಹಾಗಾಗಿ ಪುರುಷರು ಇಲ್ಲಿ ಯೋಚಿಸಬೇಕು, ಹಾಗೆ ಸ್ತ್ರೀಯರು ಇಲ್ಲಿ ಯೋಚಿಸಬೇಕಾಗಿದೆ. ಹಾಗೆಯೇ ಇಲ್ಲಿ ಕೆಲವು ಪುರುಷರಿಗೆ, ಬಹುತೇಕ ಪುರುಷರು, ಕೆಲವಲ್ಲ ಬಹುತೇಕ ಪುರುಷರಿಗೆ ಪುರುಷತ್ವವೇ ಇರುವುದಿಲ್ಲ. ಇದುವೇ ಮುಖ್ಯ. ಇಲ್ಲಿ ಸಮಾಜದಲ್ಲಿ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ತಾ ಇದೆ. ಅಂದರೆ ಇಲ್ಲಿ ಪುರುಷತ್ವ ಇಲ್ಲದೆ ಇರುವುದಕ್ಕೆ ಅನೇಕವಾದಂತಹ ಅವರ ಒಂದು ಹಿನ್ನೆಲೆಯ ವಿಷಯಗಳನ್ನು ನಾವು ನೋಡಬೇಕಾಗತ್ತೆ. ಈ ಸಂಬಂಧಪಟ್ಟಂತೆ ನಾನು ಮುಂದಿನ ದಿನಗಳಲ್ಲಿ ನಾನು ತಿಳಿಸಿಕೊಡ್ತೇನೆ. ಆದರೆ ಇದಕ್ಕೆ ಪುರುಷತ್ವವನ್ನು ಕಳೆದುಕೊಂಡಂತಹ ಪುರುಷನಿಂದ ಸ್ತ್ರೀ ಮುಂದೆ ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ ಅನ್ನೋದು ಇಲ್ಲಿ ಗಮನಿಸಬೇಕಾದಂತಹ ವಿಷಯ. ಅಂದರೆ ಪುರುಷ ಆ ದೌರ್ಬಲ್ಯದಿಂದ ಈ ಸ್ತ್ರೀಯು ಎಷ್ಟರ ಮಟ್ಟಿಗೆ ದಾರಿಯನ್ನು ತಪ್ಪುತ್ತಾ ಇದ್ದಾರೆ ಅನ್ನೋದು ಸಮಾಜದಲ್ಲಿ ಇನ್ನೂ ಇಲ್ಲಿ ಎಷ್ಟೋ ವಿಷಯಗಳು ರಹಸ್ಯವಾಗಿ ಉಳಿದಿವೆ. ಹಾಗೆಯೇ ಸಂತಾನ ದೋಷ ಉಂಟಾಗುತ್ತೆ. ಹಾಗೆಯೇ ಇಂದಿನ ಒಂದು ಸ್ತ್ರೀಯರಾಗ್ಬೋದು ಪುರುಷರಾಗ್ಬೋದು, ಇಲ್ಲಿ ಪ್ರೌಢಾವಸ್ಥೆಯ ನಂತರ ಯೌವನಾವಸ್ಥೆಯಲ್ಲಿಯೇ ಅನೇಕವಾದಂತಹ ವ್ಯಾಧಿಗಳಿಗೆ ಒಳಪಡುತ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಇಲ್ಲಿ ಆಹಾರ ಪದ್ಧತಿ ಮತ್ತು ಜೀವನದ ದಿನಚರಿ ಅಂತ ನಾವಿಲ್ಲಿ ತಿಳಿಬಹುದು. ಇಲ್ಲಿ ಆರೋಗ್ಯದ ಸಮಸ್ಯೆಗಳಿಂದಲೂ ಎಷ್ಟೋ ಒಂದು ದಾಂಪತ್ಯ ಮತ್ತು ಇವರ ಒಂದು ವೈವಾಹಿಕ ಜೀವನ ಎಂಡ್ ಆಗ್ತಾ ಇದೆ. ಅದೇ ರೀತಿ ಪುರುಷನಾದವನಿಗೆ ಪತ್ನಿಯೊಂದಿಗೆ ಬದುಕುವಂತಹ ಯೋಗವೂ ಇರಬೇಕು, ಸ್ತ್ರೀ ಆದವರಿಗೆ ಪತಿಯೊಂದಿಗೆ ಬದುಕುವಂತಹ ಯೋಗ. ಹಿಂದಿನ ಕಾಲದಲ್ಲಿ ಯಾವುದೇ ಒಂದು ಸ್ತ್ರೀಯನ್ನು ವಿವಾಹ ಮಾಡ್ಕೋಬೇಕಾದ್ರೆ ಸುಮಂಗಲಿ ಯೋಗ ಇದೆಯಾ ಅಂತ ಕೇಳ್ತಾ ಇದ್ರು. ಇಲ್ಲಿ ಸುಮಂಗಲಿ ಯೋಗ ಮತ್ತು ಅಮಂಗಲಿ ಯೋಗವನ್ನು ನೀವು ಗಮನಿಸಬೇಕಾಗಿದೆ ಮತ್ತು ಸ್ತ್ರೀ ನಡತೆಯನ್ನು ಮತ್ತು ಪುರುಷನ ನಡತೆಯನ್ನು ನಡತೆಯನ್ನು ಗಮನಿಸಬೇಕಾಗಿದೆ. ಇಲ್ಲಿ ಕೆಲವು ವಿವಾಹದಲ್ಲಿ ವಿವಾಹ ಆದ ನಂತರ ಸ್ತ್ರೀಯು ಸ್ತ್ರೀ ಕುಟುಂಬದವರು ಮನೆ ಅಳಿಯ ಅಂದರೆ ಪುರುಷನೇ ನಮ್ಮ ಮನೆಗೆ ಬಂದು ವಾಸಿಸಬೇಕು ಅನ್ನುವುದನ್ನು ಬಯಸ್ತಾ ಇದ್ದರೆ ಇಂಥ ಒಂದು ನಿರ್ಧಾರಗಳನ್ನು ತಿಳಿಸ್ತಾ ಇರೋದ್ರಿಂದ ವಿವಾಹ ಆದ ನಂತರ ಆ ಒಂದು ಜೀವನ ಒಂದೆರಡು ಮೂರು ತಿಂಗಳಲ್ಲೇ ಅಲ್ಲಿಯೇ ಮುಗೀತಾ ಇದೆ. ಅದೇ ರೀತಿ ವಿಚ್ಛೇದನಗಳು ಆಗ್ತಾ ಇರೋದು ಮತ್ತು ಹೆಚ್ಚಾಗ್ತಾ ಇರೋದಕ್ಕೆ ಇಲ್ಲಿ ಅತ್ತೆ, ನಾದಿನಿ, ಭಾವಂದಿರು ಮುಖ್ಯವಾಗಿ ಕಾರಣ ಆಗ್ತಾ ಇದ್ದಾರೆ. ಅಂದರೆ ಕುಟುಂಬದ ಸದಸ್ಯರುಗಳಿಂದಲೇ ಇಲ್ಲಿ ಕೆಲವರ ಒಂದು ವೈವಾಹಿಕ ಜೀವನಕ್ಕೆ ಸಮಸ್ಯೆಗಳು ಆಗ್ತಾ ಇರುವಂಥದ್ದನ್ನು ನಾವು ಇಲ್ಲಿ ಗಮನಿಸಬಹುದು. ಹಾಗಾಗಿ ಇಂತೆಲ್ಲ ವಿಷಯಗಳನ್ನು ನೀವು ಗಮನದಲ್ಲಿಟ್ಕೊಂಡು ಮುಖ್ಯವಾಗಿ ನಿಮ್ಮ ನಿಮ್ಮ ಜನ್ಮಜಾತಕವನ್ನು ಪರಿಶೀಲಿಸಿಕೊಳ್ಳಿ. ನೀವು ನಿಮ್ಮ ಹತ್ತಿರದಲ್ಲಿಯೇ ಇರುವಂತಹ ಉತ್ತಮ ಜ್ಯೋತಿಷ್ಯ ಬಳಿ ಸಲಹೆಯನ್ನು ಪಡೆದುಕೊಳ್ಳಿ. ವಿವಾಹ ಜೀವನಕ್ಕೆ ಒಳಗಾಗುವ ಮೊದಲು ಈ ಎಲ್ಲ ವಿಷಯಗಳ ಬಗ್ಗೆ ಸರಿಯಾಗಿ ತಿಳಿದುಕೊಂಡು ನೀವು ವಿವಾಹ ಸಂಸ್ಕಾರಕ್ಕೆ ಒಳಗಾಗಬೇಕಾಗತ್ತೆ. ಅಂತಿಮವಾಗಿ ಜೀವನವನ್ನು ಸರಿಯಾಗಿ ಮಾಡಬೇಕು. ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ, ಯಾವಾಗ ಸಂತೋಷ ಇರುತ್ತೆ ಅಲ್ಲಿಯವರೆಗೆ ಸ್ವಲ್ಪ ಮಟ್ಟಿಗೆ ಜೀವನ ನಡೆಯುತ್ತೆ. ಕಷ್ಟಗಳು ಬಂದಾಗ, ಇಲ್ಲಿ ಏನಾದರೂ ನಿರಾಶೆಗಳು ಆದಾಗ, ಇಲ್ಲಿ ಈ ಸಮಸ್ಯೆ ಸಂಕಷ್ಟಗಳು ದುಃಖವನ್ನು ತಾಳಲಾದೆ ತಾಳಲಾರದೆ ಅನೇಕರು ಅವರ ಅವರ ಒಂದು ದಾಂಪತ್ಯ ಜೀವನ ಆಗ್ಬೋದು, ಅವರ ವೈವಾಹಿಕ ಜೀವನ ಆಗ್ಬೋದು, ಇದನ್ನು ಎಂಡ್ ಮಾಡಿಕೊಳ್ತಾರೆ. ಆದರೆ ಮನುಷ್ಯರು ನೀವು ತಿಳಿಬೇಕು, ಯಾವಾಗಲೂ ಒಂದೇ ರೀತಿ ಕಾಲ ಅನ್ನೋದು ಇರೋದಿಲ್ಲ. ಹಾಗೆಯೇ ಯಾವಾಗಲೂ ನಾವು ದೇಹಕ್ಕೆ ಸಿಹಿಯನ್ನೇ ತಿನ್ನೋದಕ್ಕೆ ಸಾಧ್ಯವಾಗೋದಿಲ್ಲ. ನೋಡಿ, ಜೀವನದಲ್ಲಿ ಪ್ರಕೃತಿಯಲ್ಲಿ ಎಲ್ಲ ಇಲ್ಲಿ ವ್ಯತ್ಯಾಸಗಳು ಆಗ್ತಾ ಇರುತ್ತೆ. ಈ ಸಹಜತೆಯನ್ನು ಮಾನವರು ಒಪ್ಕೋಬೇಕಾಗಿದೆ. ಕೆಲವು ಸಂದರ್ಭದಲ್ಲಿ ನಿಮಗೆ ಒಳಿತಾಗ್ಬೋದು, ಇನ್ನು ಕೆಲವು ಸಂದರ್ಭದಲ್ಲಿ ಕೆಟ್ಟದಾಗ್ಬೋದು. ಆ ಆ ಒಳಿತು ಮತ್ತು ಕೆಟ್ಟದನ್ನು ಸರಿಯಾಗಿ ನಿಭಾಯಿಸಿಕೊಂಡು ಜೀವನವನ್ನು ಮುಂದುವರಿಸಬೇಕು. ಬಹಳಷ್ಟು ಸಂದರ್ಭದಲ್ಲಿ ಕೆಟ್ಟ ಕಾಲಗಳು ನಡೆಯುತ್ತಿದ್ದಂತಹ ಆ ಸಂದರ್ಭದಲ್ಲೇ ವಿಚ್ಛೇದನಗಳು ಆಗುತ್ತೆ, ನಡೆಯಬಾರದ ಘಟನೆಗಳು ನಡೆದು ಹೋಗುತ್ತೆ. ಇಂತೆಲ್ಲ ವಿಷಯಗಳಿಗೆ ಮನುಷ್ಯನ ಅಜ್ಞಾನವೇ ಮುಖ್ಯ ಕಾರಣವಾಗಿದೆ. ಪ್ರಕೃತಿಯನ್ನು ಸರಿಯಾಗಿ ಅರ್ಥೈಸಿಕೊಳ್ಬೇಕು. ಕತ್ತಲೆ ಹೇಗೆ ಇಲ್ಲಿ ಸಮಪಾಲು ಇದೆಯೋ ಹಾಗೆ ಬೆಳಕಿ ಬೆಳಕು ಇದೆ. ಅಂದರೆ ಈ ಎರಡೂ ಇದೆ ಅನ್ನುವಾಗ ದುಃಖ ಮತ್ತು ಸಂತೋಷವು ಜೀವನದಲ್ಲಿ ಇದ್ದೇ ಇರುತ್ತೆ. ಮನುಷ್ಯ ಹೇಗೆ ಅಂದರೆ ಸಂತೋಷ ಬಂದಾಗ ಬಹಳಷ್ಟು ಹಿಗ್ಗಿ ಹಿಗ್ಗಿ ಜೀವನವನ್ನು ನಡೆಸ್ತಾರೆ. ಅದೇ ಕಷ್ಟ ಕಷ್ಟ ಬಂದಾಗ ಬಹಳಷ್ಟು ಕುಗ್ಗುತ್ತಾರೆ, ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಆದರೆ ಪ್ರಕೃತಿ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಕೆಟ್ಟದ್ದು ಒಳ್ಳೆಯದಿದೆ, ಪಾಪ ಪುಣ್ಯ ಇದೆ, ಕತ್ತಲೆ ಬೆಳಕು ಇದೆ. ಇಲ್ಲಿ ಇಲ್ಲಿ ನಮಗೆ ಹೇಗೆ ಸಂತೋಷ ಸಿಗುತ್ತೆ ಹಾಗೆ ನಿರಾಸೆ, ದುಃಖ, ಸಂಕಟಗಳು ಇವು ನಡೆದೇ ನಡೆಯುತ್ತೆ. ಈ ಜೀವನವನ್ನು ಬುದ್ಧಿವಂತಿಕೆಯಿಂದ ನಿಭಾಯಿಸುವುದನ್ನು ನೀವು ಈ ಈ ಒಂದು ಅಂದರೆ ಆ ಬುದ್ಧಿವಂತಿಕೆಯನ್ನು ನಿಮ್ಮಲ್ಲಿ ನೀವು ಅಳವಡಿಸಿಕೊಳ್ಬೇಕಾಗಿದೆ. ಇದರಿಂದ ನಿಮ್ಮ ಜೀವನದಲ್ಲಿ, ವಿವಾಹ ಜೀವನದಲ್ಲಿ ಸಕ್ಸಸ್ ಅನ್ನೋದನ್ನು ನೀವು ಕಂಡುಕೊಳ್ತೀರಾ, ನೆಮ್ಮದಿ ಅನ್ನೋದನ್ನು ಕಂಡುಕೊಳ್ತೀರಾ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿವಾಹ ಆಗ್ತಾ ಇರುವವರು ಮುಖ್ಯವಾಗಿ ನಿಮ್ಮ ಜನ್ಮ ಜಾತಕದಲ್ಲಿ ಇಂತೆಲ್ಲ ದೋಷಗಳು ಇದೆಯೇ ಮುಖ್ಯವಾಗಿ ಪರಿಶೀಲಿಸ್ಕೊಳ್ಳಿ. ವಿವಾಹ ಆಗೋದು ದೊಡ್ಡ ವಿಷಯವಲ್ಲ, ವಿವಾಹ ಆದ ನಂತರ ಬದುಕಿ ಬಾಳುವುದು ಅದುವೇ ದೊಡ್ಡ ವಿಷಯ. ಸಂತಾನ ಸಂತಾನ ಸಂಬಂಧಪಟ್ಟಂತೆಯೂ ಮುಂದಿನ ದಿನಗಳಲ್ಲಿ ಇಲ್ಲಿ ಕೆಲವು ಕುಟುಂಬಗಳಲ್ಲಿ ವಿಚ್ಛೇದನ ಆಗುತ್ತೆ, ಎರಡನೇ ವಿವಾಹಕ್ಕೆ ಕಾರಣವಾಗುತ್ತೆ. ಇದೆಲ್ಲವೂ ನಿಮ್ಮ ಜನ್ಮಗ್ರಹಗಳು ಅಂದರೆ ಜನ್ಮ ಆಧಾರಿತವಾಗಿರುವಂತಹ ಗ್ರಹಗಳೇ ಸೂಚಿಸುತ್ತವೆ. ಇಂಥ ಫಲ, ಇಂಥ ಜೀವನ ಇವರಿಗೆ ಸಿಗುತ್ತೆ ಅನ್ನೋದನ್ನು ಸರಿಯಾಗಿ ಪರಿಶೀಲನೆ ಮಾಡಿಕೊಂಡು ನಿಮ್ಮ ನಿಮ್ಮ ಜೀವನವನ್ನು ಸರಿಯಾದ ಮಾರ್ಗದಲ್ಲಿ ನಿರ್ಮಾಣ ಮಾಡಿಕೊಳ್ಬೇಕು ಅನ್ನುವಂತಹ ಆಲೋಚನೆಯಿಂದ ಇನ್ ಈ ವಿಷಯಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಒಳ್ಳೆಯ ಆಲೋಚನೆಗಳು ಬರಲಿ ಮತ್ತು ನಿಮ್ಮ ನಿಮ್ಮ ಬಗ್ಗೆ ಗಮನವನ್ನು ತೆಗೆದುಕೊಳ್ಳುವಂತೆ ಆಗಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಶಿವ ನಾರಾಯಣರಲ್ಲಿ ಪ್ರಕೃತಿಯಲ್ಲಿ ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.